ಉಪಕರ್ಮ ಎಂದರೆ ಆರಂಭ ಎಂದು ಅರ್ಥ. ಇದನ್ನು ಜನಿವಾರದ ಹುಣ್ಣಿಮೆ, ನೂಲು ಹುಣ್ಣಿಮೆ ಅಥವಾ ಜನಿವಾರದ ಹಬ್ಬವೆಂದು ಕೂಡ ಕರೆಯುತ್ತಾರೆ. ಉಪಕರ್ಮ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಸನಿಹದ ಶ್ರವಣ ನಕ್ಷತ್ರದ ದಿನ ಋಗ್ವೇದಿಗಳು ಮತ್ತು ಹುಣ್ಣಿಮೆಯ ದಿನ ಯಜುರ್ವೇದಿಗಳು ಮತ್ತು ಭಾದ್ರಪದ ಮಾಸದ ಹಸ್ತ ನಕ್ಷತ್ರದ ದಿನ samaveda ಉಪಕರ್ಮ ಆಚರಿಸುವ ಪರಿಪಾಠವಿದೆ. ಉಪಕರ್ಮ ಅಥವಾ ಉಪಕ್ರಮ ಎಂದರೆ ವೇದಾಧ್ಯಯನದ ಪ್ರಾರಂಭ. ಉತ್ಸರ್ಜನ ಎಂದರೆ ಅಧ್ಯಯನವನ್ನು ಮನನ ಮಾಡಿಕೊಳ್ಳುವುದಕ್ಕಾಗಿ ಮಾಡುವ ತಾತ್ಕಾಲಿಕ ವಿರಾಮ. ಕೆಲವರು ಜನಿವಾರ ಕಡಿದು ಹೋದರೆ ಅಂಗಡಿಗೆ ಹೋಗಿ ಜನಿವಾರ ಖರೀದಿಸಿ ಧರಿಸುವರು. ಆದರೆ ಜನಿವಾರಕ್ಕೆ ಸಾನ್ನಿಧ್ಯ ಬರಬೇಕಾದರೆ ಅದರಲ್ಲಿ ಹಲವಾರು ಅಧಿದೇವತೆಗಳ ಸಾನ್ನಿಧ್ಯವನ್ನು ತರಬೇಕು. ಓಂಕಾರೋಗ್ನಿಶ್ಚ ನಾಗಶ್ಚ ಸೋಮಃ ಪಿತೃಪ್ರಜಾಪತಿ ವಾಯು ಸೂರ್ಯೋ ವಿಶ್ವೇ ದೇವ ಇತ್ಯೇತ ಸಂಸ್ತು ದೇವತಾಃ. ಅಂದರೆ ಒಂದು ಓಂಕಾರ, 2 ಅಗ್ನಿ, 3 ನಾಗ, 4 ಸೋಮ, 5 ಪಿತೃದೇವತೆಗಳು, 6 ಪ್ರಜಾಪತಿ, 7 ವಾಯು, 8 ಸೂರ್ಯ, 9 ಪಿತೃದೇವತೆಗಳು. ಯಜ್ಞೋಪವೀತದಲ್ಲಿ 3 ಎಳೆಗಳಿರುತ್ತದೆ. ಮೊದಲನೆಯ ಎಳೆ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳ ಪ್ರತೀಕವಾದರೆ, ಎರಡನೆಯ ಎಳೆ ದೇವ ಋಣ, ಪಿತೃಋಣ, ಋಷಿಗಳ ಋಣಗಳ ಪ್ರತೀಕವಾಗಿದೆ. ಇನ್ನು ಮೂರನೆಯ ಎಳೆಯು ಸತ್ವಗುಣ, ರಜೋಗುಣ, ತಮೋಗುಣಗಳ ಪ್ರತೀಕವಾಗಿದೆ. ಯಜ್ಞೋಪವೀತ ಸಂಸ್ಕೃತ ಪದ, ಯಜ್ಞ ಪ್ಲಸ್ ಉಪವೀತ, ಯಜ್ಞೋಪವೀತ ಧಾರಣೆಯು ಬ್ರಾಹ್ಮಣತ್ವ ದೀಕ್ಷೆಯ ಸಂಕೇತವಾಗಿದೆ. ಜನಿವಾರವನ್ನು ಬ್ರಹ್ಮಚಾರಿಗಳು ಒಂದು ಜನಿವಾರವನ್ನು ಮಾತ್ರ ಧರಿಸಬೇಕು. ಗೃಹಸ್ಥರು ಅಥವಾ ವಿವಾಹಿತರು ಕನಿಷ್ಠ 2 ಜನಿವಾರ ಹಾಕಿಕೊಳ್ಳಬೇಕು. ಒಂದು ತನ್ನದು, ಮತ್ತೊಂದು ದ್ವಿಜತ್ವದ ಸೂಚಕ. ಉಪಕರ್ಮದ ದಿನ ಎಲ್ಲರೂ ಮಮ ತರ್ಪಣ ಕೊಡಬೇಕು ಮತ್ತು ತರ್ಪಣಾಧಿಕಾರಿಗಳು ದ್ವಾದಶ ಪಿತೃಗಳಿಗೆ ತರ್ಪಣ ಕೊಡತಕ್ಕದ್ದು. ಇನ್ನು ಜನಿವಾರ ಹಳೆಯದಾದರೆ ಅಥವಾ ಹರಿದರೆ ಅದನ್ನು ವಿಸರ್ಜಿಸಿ ಕೂಡಲೇ ಹೊಸ ಜನಿವಾರವನ್ನು ಧರಿಸಬೇಕು. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯ ಸಹರ್ಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಯಜ್ಞೋಪವೀತ ಪರಮ ಪವಿತ್ರವಾದದ್ದು, ಪ್ರಜಾಪತಿಗೂ ಪೂರ್ವದಲ್ಲೇ ಉತ್ಪನ್ನಗೊಂಡಿದ್ದು, ಆಯುಷ್ಯವನ್ನು ಹೆಚ್ಚಿಸುವಂಥದ್ದು, ಮನುಷ್ಯನನ್ನು ಶುಭ್ರ ಮಾಡುವಂಥದ್ದು, ನಮ್ಮ ಬಲ ಹಾಗೂ ತೇಜಸ್ಸನ್ನು ಹೆಚ್ಚಿಸುವಂಥದ್ದು. ಹಾಗಾಗಿ ಯಜ್ಞೋಪವೀತ ಧಾರಣೆಗೆ ಒತ್ತು ನೀಡಲಾಗಿದೆ. ಇದು ಯಜ್ಞೋಪವೀತದ ಮಾಹಿತಿ. ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಾಧ್ಯವಾದರೆ ಅಷ್ಟು ಶೇರ್ ಮಾಡಿ. ಧನ್ಯವಾದಗಳು.